ಅದೇನೇನೋ ಒಟ್ಟಿನಲ್ಲಿ ಶೀತ, ವಾಯಿ, ಉಷ್ಣ, ಸೊಪ್ಪು ತಿನ್ನಬೇಡಿ, ಕಾಳುಗಳು ತಿನ್ನಬೇಡಿ ಅಂತೆಲ್ಲ ಹೇಳ್ಕೊಂಡು ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊಂಡು ತಿನ್ನೋ ತರಕಾರಿ, ತಿನ್ನೋ ಸೊಪ್ಪು, ತಿನ್ನೋ ಹಣ್ಣುಗಳನ್ನೆಲ್ಲ ನೀವು ಅದನ್ನು ದೂರ ಇಟ್ಬಿಟ್ಟು ನೀವು ಕಾಯಿಲೆ ತಂದು ಮಡಿಕೊತೀರಿ. ಕರ್ನಾಟಕದವ್ರಿಗೆಲ್ಲ ರೋಗ ಬಂದಿರೋದು ಯಾತಕ್ಕೆ? ಕೊರೋನಾ ಬಂತಲ್ಲ ಯಾಕೆ? ಯಾವ ಶಕ್ತಿ ಪದಾರ್ಥಗಳನ್ನು ನೀವು ತಿಂದಿಲ್ಲ, ಸೊಪ್ಪಿನ ಪದಾರ್ಥ ತಿಂದಿಲ್ಲ, ಮತ್ತು ಕಾಯಿ ಪಲ್ಯಗಳು ತಿಂದಿಲ್ಲ, ಹಣ್ಣುಗಳು ತಿಂದಿಲ್ಲ. ಎಲ್ಲ ಶ್ರೇಷ್ಠವಾದ್ದು ನಮಗೋಸ್ಕರ ಭೂಮಿ ತಾಯಿ ಬೆಳೀತಾಳೆ. ಅದನ್ನು ಅರ್ಥ ಮಾಡಿಕೊಂಡು ನೀವು ತಿಂದೆ ಯಾತಕ್ಕೋಸ್ಕರ ನೀವು ಜೀವ ಹಾಳು ಮಾಡ್ಕೊಡ್ತೀರಿ ಅಂತ ಬೈದ್ಲು ಡಾಕ್ಟ್ರು, ಫಾರಿನ್ ಡಾಕ್ಟ್ರು. ತೂಗುದೀಪ ಹೆಂಡ್ತಿ ಕಣಂಗಿದ್ಲು ಇವಳು ಕರ್ಗಿ, ಅವಳು ಫಾರಿನ್ನವಳು ಕೆಂಪು. ಇಲ್ಲಿಂದ ಇಂಡಿಯಾದಿಂದ ಹೋಗಿ ಫಾರಿನಲ್ಲಿ ಇದ್ಕೊಂಡು ಅಷ್ಟೆಲ್ಲ ನನಗೆ ಬೈದು ಮಾತಾಡೋದು, ಗೊತ್ತಾಯ್ತಾ?